ಮೇಷ ರಾಶಿಯವರೇ, ಇದು ಸಾಮಾನ್ಯ ವರ್ಷ ಅಲ್ಲ. ಆಕಾಶದಲ್ಲಿ ಬದಲಾವಣೆ, ನಕ್ಷತ್ರಗಳಲ್ಲಿ ತಿರುವು, ಜೀವನದಲ್ಲಿ ಹೊಸ ಅಧ್ಯಾಯ. ನೀವು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಎದುರಿಸಿದ ಪರೀಕ್ಷೆಗಳು, ತಾಳ್ಮೆಯಿಂದ ನಿಂತ ಹೋರಾಟಗಳು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಫಲ ಕೊಡಲು ಶುರುವಾಗಲಿದೆ. ಇದು ಸಾಧಾರಣ ಭವಿಷ್ಯವಾಣಿ ವಿಡಿಯೋ ಅಲ್ಲ. ಇದು ಎರಡು ಸಾವಿರ ಇಪ್ಪತ್ತಾರು ನಿಮ್ಮ ಜೀವನವನ್ನು ಯಾವ ಐದು ಕ್ಷೇತ್ರಗಳಲ್ಲಿ ಬದಲಾಯಿಸುತ್ತದೆ ಎಂಬ ಸ್ಪಷ್ಟ ಜ್ಯೋತಿಷ್ಯ ವಿಶ್ಲೇಷಣೆ. ಆದ್ದರಿಂದ ಪೂರ್ಣ ವಿಡಿಯೋ ನೋಡಿ, ಏಕೆಂದರೆ ಕೊನೆಯಲ್ಲಿ ಬಹುತೇಕ ಜನರು ತಪ್ಪು ಮಾಡೋ ಒಂದು ದೊಡ್ಡ ಎಚ್ಚರಿಕೆಯನ್ನು ಹೇಳ್ತೀನಿ. ಪರಿಚಯ ಹಾಗೂ ಗ್ರಹಗಳ ಬದಲಾವಣೆ. ಎರಡು ಸಾವಿರ ಇಪ್ಪತ್ತಾರು ಮೇಷ ರಾಶಿಗೆ ಏನು ಸೂಚನೆ? ಎರಡು ಸಾವಿರ ಇಪ್ಪತ್ತಾರು ರ ಆರಂಭದಿಂದಲೇ ಕುಜ ಮಂಗಳ ತನ್ನ ಬಲ ಸ್ಥಾನಕ್ಕೆ ಬರೋದರಿಂದ ಮೇಷ ರಾಶಿಯವರಿಗೆ ಎನರ್ಜಿ, ಧೈರ್ಯ, ನಿರ್ಧಾರ ಶಕ್ತಿ ಹೆಚ್ಚುತ್ತದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನೀವು ಯೋಜನೆ ಮಾಡಿಕೊಂಡಿದ್ದರೂ ಪೂರ್ಣಗೊಳಿಸಲು ಆಗದೇ ಇದ್ದದ್ದು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗತಿಯೊಂದಿಗೆ ಮುಂದುವರಿದಂತೆ ಕಾಣುತ್ತದೆ. ಶನಿ ಎರಡು ಸಾವಿರ ಇಪ್ಪತ್ತಾರು ಮಧ್ಯದಲ್ಲಿ ಸ್ಥಾನ ಬದಲಾಯಿಸೋದರಿಂದ ಎ ಜವಾಬ್ದಾರಿಗಳು ಹೆಚ್ಚುತ್ತವೆ, ಆದರೆ ಫಲವೂ ಗಟ್ಟಿಯಾಗಿ ಸಿಗುತ್ತದೆ. ರಾಹು ಬದಲಾವಣೆ ಹಣದ ಸಂಬಂಧ ಬೆರೆಹುಡಿಸುವ ಅವಕಾಶ ಕೊಡುತ್ತೆ. ಆದರೆ ತಪ್ಪು ಸ್ನೇಹ, ತಪ್ಪು ಸಂಬಂಧ ಮತ್ತು ಹತ ದೂರವಿರಬೇಕಾದ ವರ್ಷ. ಇನ್ನು ಉದ್ಯೋಗ ಮತ್ತು ಬಿಸಿನೆಸ್ ವಿಷಯದಲ್ಲಿ ಮೇಷರಾಶಿಯವರ ಇದೊಂದು ಟರ್ನಿಂಗ್ ಪಾಯಿಂಟ್. ಉದ್ಯೋಗದಲ್ಲಿ ಹೊಸ ಕೆಲಸ ಸಿಗಬಹುದು, ಡಿಪಾರ್ಟ್ಮೆಂಟ್ ಬದಲಾವಣೆ, ಹಳೆಯ ಶ್ರಮಕ್ಕೆ ಮಾನ್ಯತೆ ಸಿಗಬಹುದು. ಇನ್ನು ಬಿಸಿನೆಸ್ ಎರಡು ಸಾವಿರ ಇಪ್ಪತ್ತಾರುನಲ್ಲಿ ಹೂಡಿಕೆ ಮಾಡಿದ್ರೆ ಲಾಭ, ಆದ್ರೆ ಲಾಭ ತಕ್ಷಣ ಬರುತ್ತೆ ಅಂತ ಭಾವಿಸಬೇಡಿ. ಜುಲೈ ನಂತರ ಗಟ್ಟಿಯಾದ ಫಲ ಕಾಣಿಸುತ್ತದೆ. ಈ ರಾಶಿಯವರು ಪಾರ್ಟ್ನರ್ಶಿಪ್ ಚೆನ್ನಾಗಿದೆ, ಆದ್ರೆ ಪಾರದರ್ಶಕತೆ ಬೇಕು. ಒಂದು ವಿಷಯ ಮೊದಲು ಬರೆದುಕೊಳ್ಳದೆ ಒಪ್ಪಿಕೊಳ್ಳಬೇಡಿ, ನಂಬಬೇಡಿ. ಹಣಕಾಸು ಬಗ್ಗೆ ನೋಡೋದಾದ್ರೆ ಎರಡು ಸಾವಿರ ಇಪ್ಪತ್ತಾರುನಲ್ಲಿ ಹಣ ಬರುತ್ತೆ, ಆದ್ರೆ ಹರಿದು ಹೋಗುವ ಸಾಧ್ಯತೆ ಇರುತ್ತೆ. ಖರ್ಚಿನಲ್ಲಿ ನಿಯಂತ್ರಣ, ಕುಟುಂಬ ಅಥವಾ ಸ್ನೇಹಿತರಿಗೆ ಸಾಲ ಕೊಡುವ ವಿಚಾರದಲ್ಲಿ ಎಚ್ಚರ. ಜೂಜು, ಕ್ರಿಪ್ಟೋ ಹತದಿಂದ ಮಾಡಬೇಡಿ. ಹೆಜ್ಜೆ ಹೆಜ್ಜೆ ಹುಷಾರಾಗಿ ಸಂಬಳಿಸಿ. ಹಣದ ಹರಿವು ಹೆಚ್ಚಾಗಿ ವಿಶೇಷ ತಿಂಗಳು ಅಂದರೆ ಮಾರ್ಚ್ರಿಂದ ಜೂನ್, ಅಕ್ಟೋಬರ್ರಿಂದ ಡಿಸೆಂಬರ್. ಪ್ರೀತಿ ಮತ್ತು ಮದುವೆ ಬಗ್ಗೆ ನೋಡೋದಾದ್ರೆ ಹಳೆಯ ಗೊಂದಲಕ್ಕೆ ಫುಲ್ ಸ್ಟಾಪ್. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಉಂಟಾದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮತ್ತೆ ಹೊಂದುವ ಅವಕಾಶ. ಸಿಂಗಲ್ ಮೇಷರಾಶಿಯವರು ಈ ವರ್ಷ ಮದುವೆ ಕುರಿತು ಉತ್ತಮ ಸುದ್ದಿ ಪಡೆಯುತ್ತೀರಿ. ಇನ್ನು ಜೋಡಿಗಳಿಗೆ ಪಾರ್ಟ್ನರ್ಗೆ ಟೈಮ್ ಮತ್ತು ರಿಸ್ಪೆಕ್ಟ್ ಕೊಟ್ಟರೆ ಎರಡು ಸಾವಿರ ಇಪ್ಪತ್ತಾರು ಒಳ್ಳೆ ಸಮಯದಿಂದ ಕೂಡಿರುತ್ತದೆ. ಕುಟುಂಬ ಮತ್ತು ಸಾಮಾಜಿಕ ಜೀವನ ಬಗ್ಗೆ ಹೇಳುವುದಾದರೆ ಜಗಳ ಕಡಿಮೆ, ಒಗ್ಗಟ್ಟು ಹೆಚ್ಚಾಗುತ್ತದೆ. ಹಿರಿಯರಿಂದ ಒಳ್ಳೆಯ ಬೆಂಬಲ.
ಆದರೆ ಎಲ್ಲರ ಸಮಸ್ಯೆ ನನ್ನ ಮೇಲೆ ಅನ್ನೋ ಭಾವನೆ ಮಾಡಕೂಡದು. ನಿಮ್ಗೆ ಸ್ಪೇಸ್ ಬೇಕಾದ್ರೆ ಕೇಳಿ. ಇನ್ನು ಆರೋಗ್ಯ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಎಚ್ಚರಿಕೆ. ಎನರ್ಜಿ ಇರುತ್ತೆ, ಆದರೆ ಮಾನಸಿಕ ಒತ್ತಡ ಕೂಡ ಇರುತ್ತೆ. ತಲೆನೋವು ಕಾಣಬಹುದು, ಬಿಪಿ ಮತ್ತು ಒತ್ತಡ ಇರುತ್ತದೆ, ನಿದ್ದೆಯ ಸಮಸ್ಯೆ. ಇವುಗಳಿಗೆ ಜಾಗರೂಕತೆ ವಹಿಸಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮೇಷರಾಶಿಯ ಅದೃಷ್ಟ ವಿಷಯಗಳು. ನಿಮ್ಮ ಅದೃಷ್ಟ ಧಾತು ಕಾಪರ್, ನಿಮ್ಮ ಅದೃಷ್ಟ ವಾರ ಮಂಗಳವಾರ, ಅದೃಷ್ಟ ಬಣ್ಣ ಕೆಂಪು ಮತ್ತು ಬಿಳಿ, ಅದೃಷ್ಟ ಮಂತ್ರ ಓಂ ಕ್ರೀನ್ ಅಂಗಳಾಯ ನಮ. ನೀವು ವಿದ್ಯಾರ್ಥಿಗಳಿಗೆ ಪುಸ್ತಕ ದಾನ ಮಾಡಬೇಕು. ಮತ್ತೆ ಈ ಮಂತ್ರ ಮಂಗಳವಾರ ಹನ್ನೊಂದು ದಿನ ಜಪ ಮಾಡಿದ್ರೆ ಮನಸ್ಸು, ಕಾರ್ಯ, ಆತ್ಮವಿಶ್ವಾಸ ಸಮತೋಲನಕ್ಕೆ ಬರುತ್ತದೆ. ಕೊನೆಯ ಮುಖ್ಯ ಎಚ್ಚರಿಕೆ, ಇದು ಮೋಸ್ಟ್ ಇಂಪಾರ್ಟೆಂಟ್. ಎರಡು ಸಾವಿರ ಇಪ್ಪತ್ತಾರು ನಿಮ್ಗೆ ಅವಕಾಶ ಕೊಡುತ್ತದೆ, ಆದರೆ ಆಲಸ್ಯ ಮತ್ತು ಹತನಿಂದ ಅದು ಕೈ ತಪ್ಪಬಹುದು. ಅದಕ್ಕೆ ನೀವು ತಡಮಾಡುವುದನ್ನು ನಿಲ್ಲಿಸಿ. ಯಾವುದೇ ಆಗಲಿ ಅತಿ ವೇಗವಾಗಿ ಮಾಡೋದಕ್ಕೆ ಪ್ರಯತ್ನಿಸಿ. ಏನಾದ್ರೂ ಮ್ಯಾಜಿಕ್ ಆಗುತ್ತೆ ಅಂತ ಆಸೆ ಇಟ್ಟುಕೊಳ್ಳಬೇಡಿ. ತಾಳ್ಮೆಯಿಂದ ಕೆಲಸ ಶುರು ಮಾಡಿ. ನಿಮ್ಮ ಎರಡು ಸಾವಿರ ಇಪ್ಪತ್ತಾರು ಚಿನ್ನ, ಬೆಳ್ಳಿ ಅಥವಾ ಕಲ್ಲು, ಅದು ನಕ್ಷತ್ರಗಳು ಅಲ್ಲ ನಿರ್ಧರಿಸುವುದು. ನೀವು ಹೇಗೆ ನಡೆದುಕೊಳ್ಳುತ್ತೀರೋ ಅದೇ ನಿರ್ಧರಿಸುತ್ತದೆ. ಮೇಷ ರಾಶಿಯವರೇ, ಈ ಪ್ರೆಡಿಕ್ಷನ್ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಕೆರಳಿಸಿತಾ? ಕಾಮೆಂಟ್ನಲ್ಲಿ ಬರೆಯಿರಿ. ಎರಡು ಸಾವಿರ ಇಪ್ಪತ್ತಾರು ನಾನು ಸಿದ್ಧ. ನಿಮ್ಮ ರಾಶಿಗೆ ಡೈಲಿ ಅಪ್ಡೇಟ್ಸ್ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ. ನಕ್ಷತ್ರಗಳ ಗುಟ್ಟನ್ನು ನಾವು ಡಿಕೋಡ್ ಮಾಡ್ತೀವಿ. ಸರಿ, ಮತ್ತೆ ಸಿಗೋಣ. ಧನ್ಯವಾದಗಳು.